Hi friends, welcome to my YouTube channel. ಸಾವನ್ನಪ್ಪಿರುವವರು ನಿಮ್ಮ ಕನಸಿನಲ್ಲಿ ಬರುತ್ತಿದ್ದಾರಾ? ನಿಮ್ಮ ತಾತ ಮುತ್ತಾತ ಅಥವಾ ನಿಮ್ಮ ಕುಟುಂಬಸ್ಥರಲ್ಲಿ ಯಾರಾದರೂ ಸಾವನ್ನಪ್ಪಿರುವವರು ಪದೇ ಪದೇ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರಾ? ಹಾಗೆ ನಿಮ್ಮ ಪೂರ್ವಿಕರು ಕನಸಿನಲ್ಲಿ ಕಂಡರೆ ಏನಾಗುತ್ತೆ? ಯಾಕೆ ಈ ರೀತಿ ಕಾಣಿಸಿಕೊಳ್ಳುತ್ತಾರೆ? ಇದರ ಸೂಚನೆಗಳೇನು? ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಿಮ್ಮ ಪೂರ್ವಿಕರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದರ ಹಿಂದೆ ಅನೇಕ ರಹಸ್ಯಗಳು ಅಡಗಿವೆ. ನಮ್ಮ ಪುರಾಣಗಳ ಪ್ರಕಾರ ಈ ಕನಸುಗಳು ನಮಗೆ ಹಲವಾರು ಸೂಚನೆಗಳನ್ನು ಕೊಡುವಂತೆ. ನಿಮ್ಮ ಕನಸಿನಲ್ಲಿ ಪಿತೃದೇವತೆಗಳು ಕಾಣಿಸಿಕೊಳ್ಳುವುದರ ಹಿಂದೆ ಇರುವ ಕಾರಣಗಳನ್ನು ತಿಳಿದುಕೊಳ್ಳುವ ಮೊದಲು ನೀವು ಒಂದು ಸಣ್ಣ ಕಥೆಯನ್ನು ತಿಳಿದುಕೊಳ್ಳುವುದು ಸೂಕ್ತ. ಯಮಧರ್ಮರಾಜ ನರಕದ ಅಧಿಪತಿ. ಒಮ್ಮೆ ನಾರದ ಮಹರ್ಷಿ ಯಮಧರ್ಮರಾಜರ ಹತ್ತಿರ ಹೋಗುತ್ತಾರೆ. ಆಗ ಯಮಧರ್ಮರಾಜ ನಾರದ ಮಹರ್ಷಿಯನ್ನು ನಮ್ಮನ್ನು ಕಾಣಲು ಬಂದಿರುವ ಕಾರಣವೇನು ಎಂದು ಕೇಳಿದಾಗ ನಾರದ ಮಹರ್ಷಿ ತನ್ನ ಮನಸ್ಸಿನಲ್ಲಿದ್ದ ಮಾತುಗಳನ್ನು ಹೇಳುತ್ತಾರೆ. ಸಾವನ್ನಪ್ಪಿದ ಪ್ರತಿ ಜೀವಿಯ ಆತ್ಮ ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಹೋಗುತ್ತವೆ. ಅವುಗಳ ಪಾಪಕರ್ಮದ ಆಧಾರದ ಮೇಲೆ ಶಿಕ್ಷೆಯಾಗುತ್ತೆ. ಆದರೆ ಭೂಲೋಕದಲ್ಲಿ ವಾಸವಾಗಿರುವ ಮಾನವ ಸಾವನ್ನಪ್ಪಿದ ನಂತರ ಕೆಲವು ಆತ್ಮಗಳು ಸ್ವರ್ಗಕ್ಕೆ ಹೋದರೆ ಇನ್ನು ಕೆಲವು ಇಲ್ಲೇ ಉಳಿದುಕೊಂಡು ಭೂತ ಪಿಶಾಚಿಯಾಗಿ ಬದಲಾಗುತ್ತವೆ. ಈ ದುಷ್ಟಶಕ್ತಿಗಳು ಮಾನವನ ಮೇಲೆ ಯಾಕೆ ದಾಳಿ ಮಾಡುತ್ತವೆ ಎಂದು ನಾರದ ಮಹರ್ಷಿ ಕೇಳುತ್ತಾರೆ. ಅದರ ಜೊತೆಗೆ ಒಬ್ಬ ವ್ಯಕ್ತಿಗೆ ತನ್ನ ಪೂರ್ವಿಕರು ನಿರಂತರವಾಗಿ ಕನಸಿನಲ್ಲಿ ಕಾಣುತ್ತಿದ್ದರೆ ಅದರ ಸಂಕೇತವೇನು ಎಂದು ನಾರದ ಮಹರ್ಷಿಗಳು ಯಮಧರ್ಮರಾಜನ ಬಳಿ ಕೇಳುತ್ತಾರೆ. ನಾರದ ಮಹರ್ಷಿಯು ಮಾನವರ ಕಲ್ಯಾಣಕ್ಕಾಗಿ ಇಂತಹ ಪ್ರಶ್ನೆ ಕೇಳಿದ್ದರಿಂದ ಇದಕ್ಕೆ ಉತ್ತರವೇನು ಎಂದು ಯಮಧರ್ಮರಾಜ ಹೇಳುತ್ತಾರೆ. ಅದರ ಜೊತೆಗೆ ಈ ಕಥೆಯನ್ನು ಪೂರ್ತಿಯಾಗಿ ಯಾರು ಕೇಳುತ್ತಾರೋ ಅವರ ಜೀವಿತಾವಧಿಯ 32 ವರ್ಷ ಪಾಪಗಳನ್ನು ಕ್ಷಮಿಸುವೆ ಎಂದು ಯಮಧರ್ಮರಾಜ ಹೇಳುತ್ತಾರೆ. ಒಂದಾನೊಂದು ಕಾಲದಲ್ಲಿ ಒಂದು ರಾಜ್ಯದಲ್ಲಿ 4 ಜನ ಸಹೋದರರು ಇರ್ತಾರೆ. ಅದರಲ್ಲಿ ಮೊದಲನೆಯವನ ಹೆಸರು ಪ್ರದೀಪ, ಎರಡನೆಯವನ ಹೆಸರು ಸೋಮ, ಮೂರನೆಯವನ ಹೆಸರು ಪ್ರತಾಪ, ಇನ್ನು ಕೊನೆಯವನು ರಾಮ. ಈ 4 ಜನ ಸಹೋದರರು ಎಷ್ಟು ಅನ್ಯೋನ್ಯತೆಯಿಂದ ಕೂಡಿಕೊಂಡು ಜೊತೆಯಾಗಿ ವ್ಯವಸಾಯ ಮಾಡುತ್ತಾ ಕಷ್ಟಪಟ್ಟು ಸಂಪಾದಿಸುತ್ತಿರುತ್ತಾರೆ. ಹೀಗೆ ಈ 4 ಜನ ಅಣ್ಣ ತಮ್ಮಂದಿರು ಲೆಕ್ಕವಿಲ್ಲದಷ್ಟು ಹಣ ಸಂಪಾದನೆ ಮಾಡುತ್ತಾರೆ. ಈ ಅಣ್ಣ ತಮ್ಮಂದಿರು ಎಷ್ಟೇ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದರೂ ತಮ್ಮ ಎಂಜಲ ಕೈಯಲ್ಲಿ ಕಾಗೆಯನ್ನು ಕೂಡ ಓಡಿಸುತ್ತಿರಲಿಲ್ಲ. ಬೆಕ್ಕಿಗೂ ಕೂಡ ಅನ್ನ ಆಹಾರವನ್ನು ಹಾಕುತ್ತಿದ್ದವರಲ್ಲ. ಕೇವಲ ತಮ್ಮ ಸ್ವಾರ್ಥವನ್ನು ನೋಡಿಕೊಂಡೇ ಬದುಕು ನಡೆಸುತ್ತಿದ್ದವರು. ಜೀವನದಲ್ಲಿ ಯಾವತ್ತಿಗೂ ದಾನ ಧರ್ಮವನ್ನು ಮಾಡುತ್ತಿದ್ದವರಲ್ಲ.
ಪಿತೃಲೋಕದ ಇದ್ದ ಇವರ ಪೂರ್ವಿಕರು ಇಂದಲ್ಲ ನಾಳೆಯಾದರೂ ನಮಗೆ ದರ್ಪಣ ನೀಡುತ್ತಾರೆ ಎಂದು ಕಾಯುತ್ತಲೇ ಇದ್ದರು. ಪೂರ್ವಿಕರು ಎಷ್ಟಕ್ಕಾದರೂ ಈ ನಾಲ್ಕು ಜನ ಅಣ್ಣ ತಮ್ಮಂದಿರು ಪಿಂಡ ಪ್ರದಾನ ಮಾಡಿ ದಾನ ಧರ್ಮವನ್ನು ಮಾಡುತ್ತಿರಲಿಲ್ಲ. ಹಸಿವಿನಲ್ಲಿ ಇರುವವರಿಗೆ ಹಸಿವು ನೀಗಿಸುವ ಅನ್ನದಂತಹ ಕಾರ್ಯಗಳನ್ನು ಕೂಡ ಮಾಡುತ್ತಿರಲಿಲ್ಲ. ಹೀಗೆ ತಮ್ಮ ವಂಶದಲ್ಲಿ ಸ್ವಾರ್ಥಿಗಳು ಹುಟ್ಟಿರುವುದು ನಮ್ಮ ಕರ್ಮ ಎಂದು ಅವರು ಪೂರ್ವಿಕರು ದುಃಖಿಸುತ್ತಾರೆ. ಪೂರ್ವಿಕರೆಲ್ಲರೂ ಜೊತೆಯಾಗಿ ಧರ್ಮರಾಜನ ಹತ್ತಿರ ಬಂದು ತಮ್ಮ ನೋವನ್ನು ಹೇಳಿಕೊಳ್ಳುತ್ತಾರೆ. ಓ ಯಮಧರ್ಮರಾಜ, ನೀವು ಮಾತ್ರವೇ ನಮ್ಮ ಕಷ್ಟವನ್ನು ಬಗೆಹರಿಸಬಹುದು. ನಮ್ಮ ಮಕ್ಕಳನ್ನು ಭೇಟಿಯಾಗಲು ಅನುಮತಿ ನೀಡಿ ಎಂದು ಎಲ್ಲರೂ ಯಮಧರ್ಮರಾಜನ ಬಳಿ ಮನವಿ ಮಾಡಿಕೊಳ್ಳುತ್ತಾರೆ. ದಾನ ಧರ್ಮ ಮಾಡುವುದರಿಂದ ಎಂತಹ ಪುಣ್ಯಗಳು ಬರುವುದು ಎಂದು ಮಕ್ಕಳಿಗೆ ಹೇಳಿ ತಿರುಗಿ ಮತ್ತೆ ಪಿತೃಲೋಕಕ್ಕೆ ಬರುತ್ತೇವೆ ಎಂದು ಯಮಧರ್ಮರಾಜನ ಬಳಿ ಎಲ್ಲರೂ ವಿನಯದಿಂದ ಮನವಿ ಮಾಡಿಕೊಳ್ಳುತ್ತಾರೆ. ಆಗ ಯಮಧರ್ಮರಾಜ, ನೀವು ನಿಮ್ಮ ಮಕ್ಕಳ ಕನಸಿನಲ್ಲಿ ಕಾಣಿಸಿಕೊಂಡು ಅವರಿಗೆ ನಿಮ್ಮ ದರ್ಶನವನ್ನು ನೀಡಿ, ಅವರ ಬಳಿ ನಿಮ್ಮ ಕಷ್ಟವನ್ನು ಹೇಳಿಕೊಳ್ಳಿ ಎಂದು ಸಲಹೆ ನೀಡುತ್ತಾರೆ. ತಕ್ಷಣವೇ ಪೂರ್ವಿಕರು ತಮ್ಮ ಮೊದಲ ಮಗನಾದ ಪ್ರದೀಪನ ಕನಸಿನಲ್ಲಿ ಕಾಣಿಸಿಕೊಂಡು ಅವನಿಗೆ ಸಂಕೇತವನ್ನು ನೀಡುತ್ತಾರೆ. ಆದರೆ ಜ್ಯೇಷ್ಠ ಪುತ್ರ ಆ ಕನಸನ್ನು ಮರೆತು ಪಿತೃದೇವತೆಗಳನ್ನು ನೀಡಿದ ಸಂಕೇತವನ್ನು ಪಾಲಿಸದೆ ನಿರ್ಲಕ್ಷ್ಯ ಮಾಡುತ್ತಾನೆ. ಅದರಿಂದಾಗಿ ಪಿತೃದೇವತೆಗಳಿಗೆ ನಿರಾಸೆಯಾಗುತ್ತದೆ. ನಂತರ ಪೂರ್ವಿಕರು ಉಳಿದ ಮಕ್ಕಳ ಕನಸಿನಲ್ಲಿಯೂ ಕಾಣಿಸಿಕೊಂಡು ಎಲ್ಲರಿಗೂ ಸಂಕೇತವನ್ನು ನೀಡುತ್ತಾರೆ. ಆದರೆ ಯಾರೂ ಕೂಡ ಪೂರ್ವಿಕರು ನೀಡಿದ ಸಂಕೇತಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಇದು ನಡೆದ ಕೆಲವು ದಿನಗಳ ನಂತರ ಪ್ರದೀಪನಿಗೆ ವ್ಯಾಪಾರದಲ್ಲಿ ತುಂಬ ನಷ್ಟವಾಗಿ, ಜೊತೆಗೆ ಅವರು ಮಾಡುತ್ತಿದ್ದ ವ್ಯವಸಾಯದಲ್ಲಿ ಭಾರೀ ನಷ್ಟವಾಗುತ್ತೆ. ಇದರಿಂದಾಗಿ ಅಣ್ಣ ತಮ್ಮಂದಿರ ಮಧ್ಯೆ ಜಗಳಗಳು ಶುರುವಾಗುತ್ತವೆ. ಎಲ್ಲರೂ ತಮ್ಮ ಪೂರ್ವಿಕರಿಂದ ಬಂದ ಆಸ್ತಿಯನ್ನು ಮಾರಾಟ ಮಾಡಿಕೊಂಡು ಬೇರೆ ಬೇರೆಯಾಗುತ್ತಾರೆ. ಇದನ್ನು ನೋಡಿದ ಪೂರ್ವಿಕರು ಇನ್ನಷ್ಟು ದುಃಖ ಪಡುತ್ತಾರೆ. ಓ ಯಮರಾಜ, ನಾವು ಮಾಡಿದ ದಾನ ಧರ್ಮವೆಲ್ಲ ನಮ್ಮ ಮಕ್ಕಳು ನಾಶ ಮಾಡಿದ್ದಾರೆ. ಈಗ ನಾವೇ ನಮ್ಮನ್ನು ಯಾರಾದರೂ ರೀತಿ ಭೂಮಿಗೆ ಕಳುಹಿಸಿ ನಮ್ಮ ಮಕ್ಕಳಿಗೆ ನಾವು ಕಾಣಿಸಿಕೊಳ್ಳುವ ಹಾಗೆ ಮಾಡು. ಅವರು ಮಾಡುತ್ತಾರೆ ತಪ್ಪುಗಳ ಬಗ್ಗೆ ನಾವು ಹೇಳುತ್ತೇವೆ ಎಂದು ಯಮಧರ್ಮರಾಜನನ್ನು ಕೋರಿಕೊಳ್ಳುತ್ತಾರೆ. ಅದಕ್ಕೆ ಯಮಧರ್ಮರಾಜ, ನೀವೆಲ್ಲರೂ ಭೂಲೋಕಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮ ಬದಲಾಗಿ ನಾನೇ ಭೂಲೋಕಕ್ಕೆ ಹೋಗಿ ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳುತ್ತೇನೆ ಎಂದು ಹೇಳಿ ಯಮಧರ್ಮರಾಜ ಒಬ್ಬ ಭಿಕ್ಷುಕನ ರೂಪದಲ್ಲಿ ಪ್ರದೀಪನ ಮನೆಗೆ ಬರುತ್ತಾರೆ. ಆ ಸಮಯದಲ್ಲಿ ಪ್ರದೀಪ ತುಂಬ ಅನಾರೋಗ್ಯದಿಂದ ಬಳಲುತ್ತಿರುತ್ತಾನೆ. ತಕ್ಷಣವೇ ಯಮಧರ್ಮರಾಜನ ಮನೆಯ ಬಾಗಿಲನ್ನು ತಟ್ಟಿ ಭವತಿ ಭಿಕ್ಷಾಂದೇಹಿ ಎಂದು ಭಿಕ್ಷೆ ಬೇಡುತ್ತಾನೆ. ಸಾಧುವಿನ ರೂಪದಲ್ಲಿ ಯಮಧರ್ಮರಾಜನನ್ನು ನೋಡಿ ಪ್ರದೀಪನ ಹೆಂಡತಿ ವಿಮಲಾ ಹೊರಗೆ ಬರುತ್ತಾಳೆ. ಅವಳ ಬಳಿ ದಾನ ಮಾಡಲು ಹಣವಿರುವುದಿಲ್ಲ. ಆಗ ಮನೆಯಲ್ಲಿದ್ದ ಸ್ವಲ್ಪ ಧಾನ್ಯವನ್ನು ಯಮಧರ್ಮರಾಜನಿಗೆ ಭಿಕ್ಷೆಯ ರೂಪದಲ್ಲಿ ನೀಡುತ್ತಾಳೆ. ಆಗ ಯಮಧರ್ಮರಾಜ, ಓ ದೇವಿ, ನಿನ್ನ ಮುಖದಲ್ಲಿ ತುಂಬಾ ದುಃಖ ಕಾಣುತ್ತಿದೆ, ಅದಕ್ಕೆ ಕಾರಣವೇನು, ಯಾಕೆ ಹೀಗೆ ದುಃಖಿಸುತ್ತಿರುವೆ ಎಂದು ಕೇಳುತ್ತಾರೆ. ಆಗ ವಿಮಲಾ ತಮ್ಮ ಪರಿಸ್ಥಿತಿಯನ್ನು ವಿವರವಾಗಿ ಹೇಳುತ್ತಾಳೆ. ಅಣ್ಣ ತಮ್ಮಂದಿರು ದೂರವಾದದ್ದರಿಂದ ಸಾಲಕ್ಕೀಡಾಗಿದೆ, ವ್ಯಾಪಾರದಲ್ಲಿ ನಷ್ಟವಾಗುತ್ತಿದೆ ಎಂದು ಅವಳು ತನ್ನ ದುಃಖವನ್ನು ತೋಡಿಕೊಳ್ಳುತ್ತಾಳೆ. ಆಗ ಯಮಧರ್ಮರಾಜ, ನೀವೆಲ್ಲವೂ ಕೂಡಿ ಪಿತೃದೇವತೆಗಳಿಗೆ ಕೋಪ ಬರುವಂತೆ ಮಾಡಿದ್ದೀರಿ. ನಿಮ್ಮ ಪೂರ್ವಿಕರು ಸಂಪಾದಿಸಿದ ಆಸ್ತಿಯನ್ನ ನಾಶ ಮಾಡಿದ್ದೀರಿ. ಅಷ್ಟೇ ಅಲ್ಲದೆ ಅವರಿಗೆ ಪಿಂಡ ಪ್ರದಾನವನ್ನು ಕೂಡ ಮಾಡಲಿಲ್ಲ, ದಾನ ಧರ್ಮವನ್ನು ಕೂಡ ಮಾಡಲಿಲ್ಲ ಎಂದು ಹೇಳುತ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪ್ರದೀಪನನ್ನು ನೋಡಿ, ನಿನಗೆ ಪೂರ್ವಿಕರು ಕನಸಿನಲ್ಲಿ ಕಾಣಿಸಿಕೊಂಡು ತುಂಬ ಸಂಕೇತಗಳನ್ನು ನೀಡಿದರು, ಆದರೆ ನೀನು ಅದನ್ನು ಪಾಲಿಸಲಿಲ್ಲ, ಆದ್ದರಿಂದ ನಿಮಗೆ ಇಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳುತ್ತಾರೆ. ಆ ಸಾಧುಗಳು ಹೇಳಿದ ಮಾತುಗಳನ್ನೆಲ್ಲವೂ ನಿಜವೆಂದು ಪ್ರದೀಪನು ಅರ್ಥ ಮಾಡಿಕೊಳ್ಳುತ್ತಾನೆ. ಪ್ರದೀಪನಿಗೆ ಯಮಧರ್ಮರಾಜ ಆ ಸಂಕೇತಗಳ ಬಗ್ಗೆ ಇನ್ನಷ್ಟು ಹೇಳಲು ಶುರು ಮಾಡುತ್ತಾರೆ. ಯಾರು ದಾನ ಧರ್ಮಗಳನ್ನು ಮಾಡುವುದಿಲ್ಲವೋ ಅವರ ಪೂರ್ವಿಕರು ಬಾಯಾರಿಕೆ ಮತ್ತು ಹಸಿವಿನಿಂದ ಬಳಲುತ್ತಿರುತ್ತಾರೆ. ಈಗಲೂ ಭೂತಪಿಶಾಚಿಗಳು ತಿರುಗಾಡಲು ಕಾರಣ ಅವರಿಗೆ ಸರಿಯಾದ ಶ್ರದ್ಧಾ ಕಾರ್ಯಗಳು, ಪಿಂಡ ಪ್ರದಾನ ಮಾಡದೇ ಇರುವುದು. ಭೂತಪಿಶಾಚಿಗಳು, ಪ್ರೇತಾತ್ಮಗಳು ತಮ್ಮ ಮಕ್ಕಳಿಂದ ಪಿಂಡ ಪ್ರದಾನವನ್ನು ಎದುರು ನೋಡುತ್ತಿರುತ್ತಾರೆ. ಒಂದು ವೇಳೆ ಕನಸಿನಲ್ಲಿ ನಿಮ್ಮ ಪೂರ್ವಿಕರನ್ನು ಕಬ್ಬಿಣದ ಸರಪಳಿಗಳಿಂದ ಬಂಧಿಸಿದ ರೀತಿ ಕಾಣಿಸಿಕೊಂಡರೆ ಅವರು ಯಾವುದೋ ರೀತಿ ಬಂಧನದಲ್ಲಿ ಇದ್ದಾರೆ ಎಂದರ್ಥ. ಅವರಿಗೆ ಶ್ರದ್ಧಾ ಕಾರ್ಯಗಳು ಸರಿಯಾದ ಸಮಯದಲ್ಲಿ ನಡೆಯಲಿಲ್ಲವೆಂದು ಇದರ ಅರ್ಥ. ಅವರ ಆತ್ಮಶಾಂತಿಗಾಗಿ ದಾನ ಧರ್ಮ ದರ್ಪಣಗಳನ್ನು ಮಾಡಬೇಕಾಗಿರುತ್ತದೆ. ನಿಮ್ಮ ಪೂರ್ವಿಕರು ಹಳೆಯ ಹರಿದು ಹೋದ ಬಟ್ಟೆಗಳನ್ನು ಹಾಕಿಕೊಂಡಿರುವ ರೀತಿ ಕನಸಿನಲ್ಲಿ ಕಾಣಿಸಿಕೊಂಡರೆ ಇದು ಕೂಡ ಒಂದು ಕೆಟ್ಟ ಸಂದೇಶವಾಗಿದೆ. ಅವರ ಆತ್ಮಕ್ಕೆ ಇನ್ನೂ ಶಾಂತಿ ದೊರಕಿಲ್ಲ ಎಂಬುದು ಇದರ ಅರ್ಥ. ನಿಮ್ಮ ಪೂರ್ವಿಕರು ನಿಮ್ಮ ಕನಸಿನಲ್ಲಿ ಏನಾದರೂ ಕೇಳಿಕೊಳ್ಳುತ್ತಿದ್ದರೆ ಅವರಲ್ಲಿ ನೆರವೇರದ ಕೋರಿಕೆಗಳು ಉಳಿದು ಹೋಗಿವೆ ಎಂದರ್ಥ. ಅವರು ಯಾವ ವಸ್ತುಗಳನ್ನು ಕೇಳುತ್ತಿದ್ದಾರೆ ಎಂದು ತಿಳಿದುಕೊಂಡು ಅವರ ಕೋರಿಕೆಗಳನ್ನು ತೀರಿಸಿ, ಆಗ ಮಾತ್ರ ಅವರ ಆತ್ಮಶಾಂತಿಯನ್ನು ಹೊಂದುತ್ತದೆ. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಪೂರ್ವಿಕರು ನಿಮ್ಮ ತಲೆಯನ್ನು ಹಿಡಿದುಕೊಂಡು ಈ ರೀತಿ ಕಾಣಿಸಿಕೊಂಡರೆ ಅವರು ನಿಮ್ಮನ್ನು ಆಶೀರ್ವಾದ ಮಾಡುತ್ತಿದ್ದಾರೆ ಎಂದರ್ಥ. ಕೆಲವೇ ದಿನಗಳಲ್ಲಿ ನಿಮಗೆ ಯಾವುದೋ ಒಂದು ಒಳ್ಳೆಯದು ಆಗುತ್ತದೆ ಎಂಬುದು ಇದರ ಸಂಕೇತ. ನಿಮ್ಮ ಪೂರ್ವಿಕರು ಕನಸಿನಲ್ಲಿ ಅಕಸ್ಮಾತ್ ಅದೃಶ್ಯವಾದರೆ ನೀವು ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿದ್ದೀರಿ, ಆದರೂ ನಿಮ್ಮ ಜೀವನದಲ್ಲಿ ಯಾವುದೋ ದೊಡ್ಡ ಸಮಸ್ಯೆ ಬರುತ್ತಿದೆ ಎಂಬುದು ಇದು ಸೂಚಿಸುತ್ತದೆ. ಪೂರ್ವಿಕರು ಕನಸಿನಲ್ಲಿ ಕೋಪವಾಗಿ ಕಾಣಿಸಿಕೊಂಡರೆ ಅವರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಎಂದರ್ಥ. ಅವರಿಗೆ ನೀವು ಇಷ್ಟವಾಗದ ಯಾವುದೋ ಕೆಲಸವನ್ನು ಮಾಡಿದ್ದೀರಿ, ಅದರ ತಕ್ಷಣವೇ ನಿಲ್ಲಿಸಬೇಕು ಎಂದು ಎಚ್ಚರಿಕೆ ನೀಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ. ಒಂದು ವೇಳೆ ನಿಮ್ಮ ಪೂರ್ವಿಕರು ಕನಸಿನಲ್ಲಿ ಅಳುತ್ತಿರುವ ರೀತಿ ಕಾಣಿಸಿಕೊಂಡರೆ ನಿಮಗೆ ಹತ್ತಿರದಲ್ಲಿಯೇ ಯಾವುದೋ ಒಂದು ದೊಡ್ಡ ಸಮಸ್ಯೆ ಬರುತ್ತಿದೆ ಎಂದು ಸೂಚನೆ. ಇದು ನಿಮ್ಮ ಕನಸಿನಲ್ಲಿ ಕುದುರೆ, ಆನೆ, ಎತ್ತು ಇಲ್ಲವೇ ಯಾವುದೋ ರೀತಿಯ ವಿಕೃತ ಮನುಷ್ಯ ಕಾಣಿಸಿಕೊಂಡರೆ ನಿಮ್ಮ ಪೂರ್ವಿಕರ ಆತ್ಮ ಶಾಂತಿಯಾಗದೆ ಯಾವುದೋ ಭೂತದ ರೀತಿ ಈಗಲೂ ಸಂಚರಿಸುತ್ತಿದೆ ಎಂದರ್ಥ. ಶಾಂತಿಗಾಗಿ ದಾನ ಧರ್ಮವನ್ನು ಮಾಡಬೇಕು ಎಂದು ಅರ್ಥ ಮಾಡಿಕೊಳ್ಳಿ. ಹೀಗೆ ಪೂರ್ವಿಕರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ ಏನಾಗುವುದು ಎಂದು ಯಮಧರ್ಮರಾಜ ವಿವರಿಸಿದ. ನಂತರ ಪ್ರದೀಪ ಮತ್ತು ಅವನ ಸಹೋದರರೆಲ್ಲರೂ ಜೊತೆಯಾಗಿ ಯಮಧರ್ಮರಾಜನ ಹೇಳಿದ ಹಾಗೆ ದಾನ ಧರ್ಮ ಮಾಡುತ್ತಾರೆ. ತಕ್ಷಣ ಅವರ ಕಾಯಿಲೆಗಳೆಲ್ಲವೂ ಗುಣವಾಗುತ್ತದೆ ಮತ್ತು ಅವರ ಆರ್ಥಿಕ ಸಮಸ್ಯೆಗಳು ಕೂಡ ಕಡಿಮೆಯಾಗಿ ತುಂಬ ಸಂತೋಷದಿಂದ ಜೀವನ ಮಾಡಲು ಶುರು ಮಾಡುತ್ತಾರೆ. ಸ್ನೇಹಿತರೆ, ಪೂರ್ವಿಕರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅದರ ಹಿಂದಿನ ಕಾರಣಗಳನ್ನು ತಿಳಿದುಕೊಂಡಿದ್ದೀರಿ. ಜೊತೆಗೆ ಕನಸಿನ ಸಂಕೇತಗಳ ಹಿಂದಿನ ರಹಸ್ಯವನ್ನು ತಿಳಿದುಕೊಂಡಿದ್ದೀರಿ ಎಂದುಕೊಂಡು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.